ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನ್ಸ. ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಮಾಡ್ಕೊತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ Thulasi pooje ಇದೆ. ಸೊ ಹಾಗಾಗಿ ನೋ ನಾನ್ ವೆಜ್. ಹೇಳ್ಬೇಕಂದ್ರೆ ಕಾರ್ತಿಕ ಮಾಸ ಪೂರ್ತಿ ನಮ್ಮ ಮನೇಲಿ ನಾನ್ ವೆಜ್ ಮಾಡೋದು ಇಲ್ಲ, ತಿನ್ನೋದು ಇಲ್ಲ. ನಾವಿವಾಗ ಮಕ್ಕಳಿಗೆ ಬಟ್ಟೆ ತೊಗೊಂಬರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಗುರುವಾರ ನನಗೆ ಸ್ಯಾರಿ ತೊಗೊಂಬರಕ್ಕೆ ಹೋಗಿದ್ವಿ, ಆವತ್ತು ತೊಗೊಂಬರಕ್ಕಾಗಿರಲಿಲ್ಲ. ಸೊ ಇವಾಗ ಮಕ್ಕಳನ್ನ ಕರ್ಕೊಂಡು ನಾವು ಬಟ್ಟೆ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬಟ್ಟೆ ತೊಗೊಂಬಂದು ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಇವಾಗ ನಾನು ನಮ್ಮ ಯಜಮಾನ್ರು ಅವ್ರ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ರಜೆ ಇತ್ತಲ್ವ, ಸಂಡೇ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿ ನಮ್ಮ ಯಜಮಾನ್ರು ಬಿಟ್ಬಿಟ್ಟು ಬಂದಿದ್ದರು. ಪಾಪ ನಮ್ಮ ಹುಡುಗಿ ಸಂಡೇ ಅಲ್ವ, ಇವತ್ತು ಕಾಲೇಜ್ ರಜೆ ಅಲ್ವಾ, ಪಾಪ ಅವರಮ್ಮ ಫುಲ್ಲು ರುಬ್ತಾವ್ರೆ ಕೆಲಸ ಮಾಡಿಸ್ಕೊಂಡು ಅವಳ ಕೈಲಿ. ಹೊರ್ಗಡೆ ಒಂದಷ್ಟು ಜನ ಮಕ್ಕಳು ಸೇರಿಕೊಂಡು ಬುಗುರಿ ಆಡ್ತಾಯಿದ್ರು. ನಿಜವಾಗ್ಲೂ ನನಗೆ ನನ್ನ ಓಲ್ಡ್ ಮೆಮೊರೀಸ್ ಸಖತ್ತು ಜ್ಞಾಪಕ ಆಗೋಯ್ತು. ನಾವು ಕೂಡ ಆವಾಗ ಗೋಲಿ, ಟಿಕ್ಕಿ ಅಂದರೆ ಈ ಮ್ಯಾಚ್ ಬಾಕ್ಸ್ದು ರಟ್ನೆಲ್ಲ ಹರಿದ್ಬಿಟ್ಟು ಆಡ್ತಿದ್ವು. ಸಖತ್ತಾಗಿ ಆಡ್ತಿದ್ವಿ. ಇವ್ರು ನೋಡಿ ಎಷ್ಟು ಸಖತ್ತಾಗಿ ಬುಗುರಿ, ಆಮೇಲೆ ಬುಗುರಿನೂ ಅಷ್ಟೇ ಕೈ ಮೇಲೆಲ್ಲ ಬಿಟ್ಕೊತಾರೆ. ಆದ್ರೂ ಚಿಕ್ಕ ವಯಸ್ಸು ಲೈಫೇ ತುಂಬಾ ಸೂಪರ್ ಅಂತ ಅನಿಸುತ್ತಲ್ವ. ಅದಾದಮೇಲೆ ಅಕ್ಕನೂ ಈ ಕಡೆ Thulasi pooje ಮಾಡೋದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಇದಕ್ಕೆಲ್ಲ ಪೇಂಟ್ ಮಾಡಿರೋದು ನಮ್ಮ ರಕ್ಷಿತಾನೇ ಅಂತೆ, ಸಖತ್ತಾಗಿ ಮಾಡಿದ್ದಾಳಲ್ಲ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಅದಾದಮೇಲೆ ಇನ್ನು ಟೈಮ್ ಆಗುತ್ತೆ ಅಂತ ಹೇಳಿ ನಾನು ನಮ್ಮ ಯಜಮಾನ್ರು ಶಾಪಿಂಗ್ ಮಾಡ್ಕೊಂಬರೋಣ ನಡೀರಿ ಬಟ್ಟೆ ತೊಗೊಂಡು ಅಂತ ಹೇಳ್ಬಿಟ್ಟು ಹೋದ್ವಿ. ನಾನು ನನ್ನ ದೊಡ್ಡ ಮಗ ವೀಡಿಯೋ ಮಾಡೋದನ್ನ ನೋಡ್ಬಿಟ್ಟು ನನ್ನ ಚಿಕ್ಕ ಮಗ ನಾನು ಕಾಣಿಸಲ್ಲ ನಾನು ಕಾಣಿಸಲ್ಲ ನಂದು ವೀಡಿಯೋ ಮಾಡು ಅಂತ ಕೇಳ್ತಿದ್ದ. ಅದಾದಮೇಲೆ ನಾವು ಹೋಗಿದ್ದು ಗೋಪಾಲನ್ ಮಾಲ್. ಅಲ್ಲೇ ಒಂದು ಮೂರು ನಾಲ್ಕು ಸ್ಟೋರ್ಗಳಾಗಿವೆ ಈಗ ಹೊಸ ಹೊಸದಾಗಿ ಬಟ್ಟೆದು. ತುಂಬ ಅಂದರೆ ತುಂಬಾ ಸಖತ್ ಕಲೆಕ್ಷನ್ಸ್ ಇದೆ ನೋಡಿ. ನಾವೆಲ್ಲಿದ್ದೀವಿ, ಅವ್ರು ಎಲ್ಲಿ ಹೋಗ್ತಿದ್ದಾರೆ, ನನ್ನನ್ನು ಬಿಟ್ಟು ಯಾವಾಗಲೂ ಓಡೋಗೋದೇನೆ ಅವ್ರ ಕೆಲಸ. ಯಾಕಂದರೆ ನಾನು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ನಿಧಾನಕ್ಕೆ ಬರ್ತಿರ್ತೀನಲ್ವ, ಹಾಗಾಗಿ ಆ ಕೆಳಗಡೆನೆ ಫಸ್ಟು ಒಂದು ಸ್ಟೋರ್ಗೆ ಹೋದ್ವಿ. ಅಲ್ಲಿ ನಮ್ಮ ಮನೆಯವ್ರಿಗೆ ಯಾಕೋ ಅಷ್ಟೊಂದು ಲೈಕ್ ಆಗಿಲ್ಲ, ಸೊ ಹಾಗಾಗಿ ಅಲ್ಲಿ ತೊಗೊಂಡ್ಲಿಲ್ಲ. ಸುಮ್ಮನೆ ಜಸ್ಟ್ ಒಂದು ಸತಿ ಸುತ್ತ ಎಲ್ಲನೂ ನೋಡಿಕೊಂಡು ಹಾಗೆ ಬಂದ್ವಿ. ಅಲ್ಲಿ ಹೆಣ್ಮಕ್ಳು ಬಟ್ಟೆಗಳೆಲ್ಲ ಹಾಕಿದ್ರು. ನನಗೆ ಯಾವಾಗಲೂ ಹೆಣ್ಮಕ್ಳು ಬಟ್ಟೆಗಳೆಲ್ಲ ನೋಡಿದಾಗೆಲ್ಲ ತುಂಬ ಬೇಜಾರಾಗ್ತಿರುತ್ತೆ, ಅಯ್ಯೋ ದೇವರೇ ನನಗೆ ಹೆಣ್ಮಗ್ಳು ಇಲ್ವಲ್ಲಪ್ಪ ಅಂತ. ಅದಾದಮೇಲೆ ನಾವು ನಾರ್ಮಲ್ ವಿ ಟು ಸ್ಟೋರ್ಗೆ ಹೋದ್ವಿ. ಅಲ್ಲಂತೂ ಜೆಂಟ್ಸ್ಗೆ ಈ ಸತಿ ಸಖತ್ತಾಗಿರೋ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ರೇಟು ಕೂಡ ಅಷ್ಟೇ ಬಜೆಟ್ ಫ್ರೆ ಫ್ರೆಂಡ್ಲಿ ಆಗಿದೆ, ಹೋಗ್ಬೋದು ಅಲ್ಲಿ ಆರಾಮಾಗಿ ಶಾಪ್ ಮಾಡ್ಬೋದು. ನನ್ನ ಮಕ್ಕಳಿಗೆ ಈ ಥರ ಬ್ಲೇಸರ್ ಕೊಡಿಸ್ಬೇಕು ಅನ್ನೋದೊಂದು ಆಸೆ ಇದೆ ನನಗೆ. ಬಟ್ ಈಗ ಅವರು ಇಬ್ಬರೂ ತುಂಬ ಬೆಳ್ಳಗಿರೋದ್ರಿಂದ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಅಂದರೆ ಒಂದು ಸ್ವಲ್ಪ ಏಜ್ ದೊಡ್ಡವರಾದಮೇಲೆ ಕೊಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಅದಾದಮೇಲೆ ನನ್ನ ತಮ್ಮ ವೀಡಿಯೋ ಕಾಲ್ ಮಾಡಿದ್ದ, ಅವನಿಗೆ ಶರ್ಟ್ ಥರ ಕೇಳಿದ್ದ. ಅದಕ್ಕೆ ನಮ್ಮ ಯಜಮಾನ್ರು ವೀಡಿಯೋ ಕಾಲ್ ಮಾಡಿ ನೋಡು ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಆಮೇಲೆ ಮಕ್ಕಳಿಗೆ ಬಟ್ಟೆನ ತಗೊಳ್ಳೋಣ ಅಂತ ಹೋದ್ವಿ. ಅಲ್ಲಂತೂ ತುಂಬ ಕಲೆಕ್ಷನ್ಸ್ ಇರೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ ಯಾವಾಗ್ಲೂ. ಅದಾದಮೇಲೆ ಮಕ್ಕಳ ಬಟ್ಟೆಗೇ ನಮ್ಮ ಯಜಮಾನ್ರು ಒಂದೂವರೆ ಅವರ್ ಎರಡು ಅವರ್ ತೊಗೊಂಬಿಟ್ರು ಅಲ್ಲೇ ನಿಲ್ಲಿಸಿ ನಿಲ್ಲಿಸಿ. ಅದಾದಮೇಲೆ ಅವರು ನಾನು ಬಟ್ಟೆ ನೋಡ್ತೀನಿ ಇಲ್ಲೇ ಅಂತ ಅಂದರು. ಯಾಕೋ ಏನೋ ಗೊತ್ತಿಲ್ಲ ಅವ್ರಿಗೆ ಯಾವುದೋ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ ಅನ್ಸುತ್ತೆ, ನಾನು ಬೇರೆ ಕಡೆ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ತಾಯಿದ್ರು ಅಷ್ಟೇ. ಯಾವಾಗಲೂ ಎಲ್ಲೇ ಶಾಪಿಂಗ್ ಹೋದ್ರು ಅಷ್ಟೇ ಎಲ್ಲನೂ ತೆಗೆದು ನನ್ನ ಕೈಯಲ್ಲಿ ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಓಡಾಡ್ತಿರ್ತಾರೆ. ಎಲ್ಲ ಬಿಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೇ ಡಿ ಮಾರ್ಟಲ್ಲಿ ಪಾಪ್ಕಾರ್ನ್ ತೊಗೊಂಡ್ವಿ. ಚೀಸ್ ಪಾಪ್ಕಾರ್ನಲ್ಲಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಹೋಗಿ ತೊಗೊಂಬಂದ್ವಿ. ಅದಾದಮೇಲೆ ಮೇಲ್ಗಡೆ ಒಂದಷ್ಟು ಹೊಸ್ದಾಗಿ ಸ್ಟೋರ್ಗಳು ಓಪನ್ ಆಗಿದ್ವು. ಅದು ಅಲ್ಲದೆ ಅವ್ರಿಗೆ ಈ ಥರ ಸ್ಟೆಪ್ಸಲ್ಲಿ ಹೋಗೋದು ತುಂಬ ಇಷ್ಟ. ಹೋಗಿ ಎಲ್ಲನೂ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ನಾವು ಮನೆ ಕಡೆ ಬಂದ್ವಿ. ನೋಡಿ ನಾವೆಷ್ಟು ಬೆಳಕಿದಾಗ ಹೋಗಿದ್ವಿ, ಎಷ್ಟು ಕತ್ಲಾಗಿ ಹೋಗ್ಬಿಟ್ಟಿದೆ ಇವಾಗ ಆಗಲೇ. ಅದಾದಮೇಲೆ ಹೋಗೋ ದಾರಿಲಿ ಅಮ್ಮನ ಮನೆ ಇದೆ ಅಲ್ವಾ, ಅಮ್ಮಂಗೂ ಕೂಡ ಬಟ್ಟೆನ ತೋರಿಸ್ಬಿಟ್ಟು ಹಾಗೆ ನಮ್ಮ ಮನೆಗೆ ಹೋಗೋಣ ಅಂತ ಬಂದ್ವಿ. ಅಮ್ಮ ಹಾಗೆ ಟೀ ಕೊಟ್ಟರು, ಕುಡ್ಕೊಂಡು ಕೂತ್ಕೊಂಡಿದ್ವಿ. ಇವನಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಅಲ್ಲಿ ಕಾರ್ ಆಡಿಸ್ಲಿಲ್ಲ ಅಂತ. ಟೈಮ್ ಆಗಿತ್ತಲ್ವ, ಸೊ ಹಾಗಾಗಿ ನಮ್ಮ ಯಜಮಾನ್ರು ನೆಕ್ಸ್ಟ್ ಟೈಮ್ ಬಂದಾಗ ಆಡಿಸ್ತೀನಿ ಬಾ ಅಂತ ಹೇಳಿದ್ರು. ಅಷ್ಟಕ್ಕೆ ಅಳ್ತಾ ಇದ್ದ. ಆಮೇಲೆ ಹೊಟ್ಟೆ ಹಸಿ ಅಂದ, ಅಮ್ಮ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡಿದರು, ಅವ್ನಿಗೆ ತಿನ್ನಿಸ್ಬಿಡು, ಇನ್ನು ನೀನು ಹೋದರೆ ಹಠ ಮಾಡ್ತಾನೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಊಟ ಮಾಡಿಸ್ದೆ ನಾನು. ಅವ್ನು ಬರಲ್ಲ ಅಂತ ಹೇಳ್ದ ಫಸ್ಟೇನೆ. ಸೊ ಹಾಗಾಗಿ ನೋಡಿ ವೀಡಿಯೋ ಮಾಡ್ಕೋತಿದ್ದಾಳೆ ಅಂತ ಮುಖನೆಲ್ಲ ಹೆಂಗೆಂಗೋ ಮಾಡ್ಕೋತಿದ್ದಾನೆ. ಮಕ್ಕಳು ರಜೆ ಇರೋದ್ರಿಂದ ಇಬ್ಬರು ಬರಲಿಲ್ಲ, ಅಲ್ಲೇ ಇದ್ದರು. ನಾನು ನಮ್ಮ ಯಜಮಾನ್ರು ಮನೆಗೆ ಬಂದ್ವಿ. ತುಂಬಾ ಲೇಟ್ ಆಗೋಗ್ಬಿಟ್ಟಿತ್ತು ನನಗೆ, Thulasi pooje ಮಾಡಬೇಕಿತ್ತು. ಬಟ್ ಆದ್ರೂ ಬಂದು ಫ್ರೆಶ್ ಅಪ್ ಆಗಿ ನಾನು ಎಲ್ಲನೂ ರೆಡಿ ಮಾಡಿ ಆ ತುಳಸಿ ಪೂಜೆನ ಮಾಡಿದೆ. ತುಂಬಾ ಖುಷಿ ಆಗ್ತಿತ್ತು ನನಗಂತೂ. ತುಳಸಿ ಗಿಡ ನೋಡಿದಾಗೆಲ್ಲ ಎಷ್ಟು ಚೆನ್ನಾಗಿ ಗ್ರೋ ಆಗ್ತಿದೆ. ಅಕ್ಕನೂ ಮೊನ್ನೆ ಬಂದಾಗ ನೋಡಿಬಿಟ್ಟು ತುಳಸಿ ಗಿಡ ಬೆಳೆದಷ್ಟು ಮನೇನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಇವಾಗ Thulasi pooje ಎಲ್ಲ ಮಾಡಿದೆ, ಸಮಾಧಾನ ಆಯಿತು ನನಗೂ ಕೂಡ. ನೈಟ್ ಅಡುಗೆ ಮಾಡ್ಕೋಬೇಕು ಇವಾಗ. ಸಾಂಬಾರೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ರೈಸ್ ಐಟಮ್ ಏನಾದರೂ ಮಾಡಿಬಿಡು, ರೈಸ್ ಭಾತ ಏನಾದರೂ ಮಾಡು ಅಂತ ಹೇಳಿದ್ದಾರೆ. ಸೊ ಹೋಗಿ ಇವಾಗ ಅಡುಗೆಗೆ ಪ್ರಿಪೇರ್ ಮಾಡ್ಕೊತೀನಿ ನಾನು.
ಬೇಗ ಈಸಿ ಆಗೋದು ಅಂತಂದರೆ ನನಗೆ ಜೀರಾ ರೈಸನ್ನೇ. ರೈಸ್ ಇಟ್ಕೊಂಬಿಟ್ಟು ಒಂದು ಕಡೆ ಆ ಒಗ್ಗರಣೆನ ಮಾಡಿಕೊಂಡ್ರೆ ಜೀರಾ ರೈಸ್ ರೆಡಿ ಆಗೋಗ್ಬಿಡುತ್ತೆ. ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ಸಲಾಡ್ನು ಕೂಡ ಮಾಡ್ಕೊಂಡಿದ್ದೆ. ಆಮೇಲೆ ನಮ್ಮ ಯಜಮಾನ್ರು ದಾಲ್ ತಡ್ಕನೂ ಕೂಡ ಝೊಮ್ಯಾಟೊದಲ್ಲಿ ಬುಕ್ ಮಾಡಿದರು ಆಲ್ರೆಡಿ, ಅದು ಕೂಡ ಬರೋದಿತ್ತು. ಅದು ಬರೋವರೆಗೂ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ವಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂತೂ ಸಖತ್ತಾಗಿದೆ ನೋಡೋಕ್ಕೆ, ಸಖತ್ ಇಂಟ್ರೆಸ್ಟ್ ಆಗಿದೆ. ಅದಾದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಬಂತು ಆರ್ಡರು. ಸಖತ್ತಾಗಿ ಪ್ಯಾಕ್ ಮಾಡಿದರು ನಿಜವಾಗ್ಲೂ, ಅದು ಒಂಚೂರು ಚೆಲ್ಲಬಾರ್ದಲ್ವ, ಸೊ ಅದಕ್ಕೋಸ್ಕರ. ಹಾಗೆ ತುಂಬ ಅಂದರೆ ತುಂಬಾ ಬಿಸಿ ಇತ್ತು ಅವ್ರು ತಂದು ಕೊಟ್ಟಾಗ.
ತುಂಬ ಬಿಸಿ ಇತ್ತು, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಆಮೇಲೆ ನಾನು ನಮ್ಮ ಯಜಮಾನ್ರು ಊಟನ ಮುಗಿಸ್ಕೊಂಡ್ವಿ. ಬೆಳಗ್ಗೆ ನನ್ನ ಮಗನಿಗೆ ಫ್ಯಾನ್ಸಿ ಡ್ರೆಸ್ ಇತ್ತು. ಸೊ ಹಾಗಾಗಿ ರೈತನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಯೂನಿಕ್ಕಾಗಿ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಮ್ಮ ಯಜಮಾನ್ರು ಕುಡುಗ್ಲೆಲ್ಲ ರೆಡಿ ಮಾಡ್ಕೊತಿದ್ರು ಈ ಥರ.
ಸೊ ಎಸ್, ಇವಾಗ ತಾನೇ ಊಟನ ಮುಗಿಸಿ ನಾವು ಕೂಡ ಕೂತ್ಕೊಂಡ್ವಿ. ನಾಳೆ ನನ್ನ ಚಿಕ್ಕ ಮಗನಿಗೆ ಫ್ಯಾನ್ಸಿ ಡ್ರೆಸ್ ಇದೆ, ಸೊ ರೈತನ ಮಾಡೋಣ ಅಂತ ನಮ್ಮ ಯಜಮಾನ್ರು ಅದು ಕುಡ್ ಕುಡುಗ್ಲೆಲ್ಲ ಇಟ್ಕೋಬೇಕಲ್ವ ರೈತನಿಗೆ, ಸೊ ಅದನ್ನು ರೆಡಿ ಮಾಡ್ತಿದ್ದಾರೆ. ನಾನು ಮಕ್ಕಳಿಗೆ ಬಟ್ಟೆ ತಂದೆ ಅಲ್ವಾ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching.